Hello friends, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವ್ಲಾಗ್ ಯಾವ ಯಾವ್ದರದ್ದಿರುತ್ತೆ ಅಂದರೆ ಒಣ ಕೊಬ್ಬರಿ ಬಗ್ಗೆ ಇರುತ್ತೆ. ಒಣ ಕೊಬ್ಬರಿ ಅಂದರೆ ನಾವು ದಿನನಿತ್ಯ ಆಹಾರದಲ್ಲಿ ನಾವು ಅದನ್ನು ಬಳಸ್ತಾನೆ ಇರ್ತೀವಿ. ಬಟ್ ಅದರದ್ದು ಏನು ವಿಶೇಷತೆ, ಅದನ್ನು ಅದರಿಂದ ನಮ್ಮ ದೇಹಕ್ಕೆ ಆಗ್ತಕ್ಕಂಥ ಲಾಭಗಳೇನು, ಅದನ್ನು ನಾನು ಇವತ್ತು ತಿಳಿಸ್ಕೊಡ್ತೀನಿ. ಅಂದರೆ ಅದನ್ನು ನಾವು ಯಾವ ರೂಪದಲ್ಲಿ ಒಂದು ಪಾಯಸ ಮಾಡಿದ್ರೂ ಹಾಕ್ತೀವಿ, ಒಂದು ಏನಾದರೂ ಈಗ ಕೊಬ್ಬರಿ ಕಡುಬು ಅಂತೂ ಮಾಡ್ತೀವಿ, ಮತ್ತು ಇದು ಹೋಳಿಗೆ ಮಾಡ್ತೀವಿ, ಒಬ್ಬಟ್ಟು, ಕೊಬ್ಬರಿ ಒಬ್ಬಟ್ಟು ಅಂತ ಹೇಳ್ತೀವಿ, ಕೊಬ್ಬರಿ ಹೋಳಿಗೆ ಮಾಡ್ತಾರೆ ನೋಡಿ. ಎಷ್ಟೊಂದೆಲ್ಲ ಅದು ಕೊಬ್ಬರಿನ, ಒಣ ಕೊಬ್ಬರಿನ ಬೇರೆ ಬೇರೆ ರೂಪದಲ್ಲಿ ನಾವು ತಿಂತಾನೆ ಇರ್ತೀವಿ. ಬಟ್ ಅದರದ್ದು ಏನು ಲಾಭ ಇದೆ, ನಮ್ಮ ಬಾಡಿಗೆ ಅದು ಯಾವ ರೀತಿ ಬೆನಿಫಿಟ್ ಆಗ್ತಾ ಇದೆ ಅನ್ನೋದು ಒಬ್ಬೊಬ್ಬರಿಗೆ ಗೊತ್ತಿರಲ್ಲ, ಎಲ್ಲರಿಗೂ ಎಲ್ಲರಿಗೂ ಗೊತ್ತಿರಲ್ಲ, ಗೊತ್ತಿರುತ್ತೆ ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರೋದಿಲ್ಲ. ಸೊ ಇದನ್ನ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಆಗ್ತಕ್ಕಂಥ ಲಾಭಗಳೇನು ಮತ್ತು ಅದನ್ನ ನಾನು ಇವತ್ತಿನ ಲಾಗಲ್ಲಿ ನಾನು ಕೊಬ್ಬರಿಯನ್ನ ನಾನು ಲೈವ್ ಆಗಿ ತೋರಿಸ್ತೀನಿ ನಿಮ್ಗೆ. ನಾನು ನಾವು ಯಾವ ರೀತಿ ನಾನು ಜಾಸ್ತಿ ಅದನ್ನ ಯೂಸ್ ಮಾಡ್ತೀನಿ ಅಂದ್ರೆ ನಮ್ಮ ಹಸ್ಬೆಂಡ್ಗೂ ಕೂಡ ಇಷ್ಟ ಅದು, ಅದನ್ನ ನಾನು ಇವತ್ತು ತಿಳಿಸ್ಕೊಡ್ತೀನಿ. ಇವತ್ತು ನಾನು ಕೊಬ್ಬರಿ ಕಡುಬು ಮಾಡೋಣ ಅನ್ಕೊಂಡಿದ್ದೀನಿ. ಬನ್ನಿ ಹಾಗಿದ್ರೆ ಅದನ್ನ ಅದನ್ನ ಮಾಡಿಬಿಟ್ಟು ನಾನು ನಿಮ್ಗೆ ಅದರ ಲಾಭದ ಬಗ್ಗೆ ನಂತರ ತಿಳಿಸ್ಕೊಡ್ತೀನಿ.
ನೋಡಿ, ಇದು ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಈ ರೀತಿ ನಾನು ಕಲಸಿಬಿಟ್ಟು ಸ್ವಲ್ಪ ಇಟ್ಕೋತೀನಿ ಇದನ್ನು. ಅಂದರೆ ಸ್ವಲ್ಪ ಹೊತ್ತು ನೆನಿಬೇಕು ಇದು. ಒನ್ ಅವರ್ ಮಾಡೋಕ್ಕಿಂತ ಒನ್ ಅವರ್ ಮುಂಚೆನೇ ಕಲಸಿಟ್ಕೋತೀನಿ. ಇಲ್ಲಿ ಬೆಲ್ಲ ಮತ್ತು ಕೊಬ್ಬರಿಯನ್ನು ಕೊಬ್ಬರಿಯನ್ನು ಮಿಕ್ಸಿಗೆ ಹಾಕಿ ಇಟ್ಬಿಟ್ಟೆ ಇಟ್ಬಿಟ್ಟಿದ್ದೆ ಆಲ್ರೆಡಿ. ಬೆಲ್ಲ ಮಿಕ್ಸ್ ಮಾಡಿದ್ದೀನಿ. ಈಗ ಹೇಗೆ ಮಾಡೋದನ್ನು ತೋರಿಸ್ತೀನಿ ಬನ್ನಿ.
ಇದೇ ನಮ್ಮ ಕಿಚನ್ನು. ಫಸ್ಟ್ ಟೈಮ್ ನಾನು ನಮ್ಮ ಕಿಚನ್ನ ತೋರಿಸ್ತಾ ಇದ್ದೀನಿ ನಿಮ್ಗೆ. ನೋಡಿ, ಈ ರೀತಿ ಹಿಟ್ಟನ್ನ ಆಲ್ರೆಡಿ ನಾನು ನಾದಿಟ್ಕೊಂಡ್ಬಿಟ್ಟಿದ್ದೀನಿ, ಸ್ವಲ್ಪ ಹಿಟ್ಟು ನಾದಿದ್ದೀನಿ. ಮತ್ತೆ ಇಲ್ಲಿ ಕೊಬ್ಬರಿ ಕೊಬ್ಬರಿ ಮತ್ತೆ ಬೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಏಲಕ್ಕಿ ಬೇರೆ ಬೆರೆಸ್ಕೋತೀನಿ ಇವಾಗ. ಅಂದ್ರೆ ಏಲಕ್ಕಿ ಬಾಡಿಗೆ ತಂಪು. ಈ ಕೊಬ್ಬರಿ ಹೀಟ್ ಆಗತ್ತೆ. ಇಲ್ಲಿ ನಮ್ಮ ಮನೆ ಪಕ್ಕದಲ್ಲೇ ರೋಡ್ ಇರೋದ್ರಿಂದ ತುಂಬಾ ಸೌಂಡ್ ಬರುತ್ತೆ, ಅದಕ್ಕೆ ಕಿಚನ್ ಇಂದ ಜಾಸ್ತಿ ವಿಡಿಯೋಸ್ ನಾನು ಮಾಡಕ್ ಇಷ್ಟಪಡಲ್ಲ. ಮಾಡಿದ್ರು ಕೆಲವೊಮ್ಮೆ ಮಾತ್ರ ಆ ಕೆಲವೊಮ್ಮೆ ತೋರಿಸ್ತೀನಿ, ಮಾ ಕೆಲವೊಮ್ಮೆ ಮಾತ್ರ ಅಷ್ಟೇ. ಕಿಚನ್ ಅಲ್ಲಿ ಸೌಂಡ್ ಜಾಸ್ತಿ ಇದ್ರೆ ಡಿಸ್ಟರ್ಬೆನ್ಸ್ ಆಗುತ್ತೆ, ಸೌಂಡ್ ಕೇಳಲ್ಲ. ಅದಕ್ಕೆ ಇದಕ್ಕೆ ನಾನು ಇವಾಗ ಏಲಕ್ಕಿ ಬೆರೆಸ್ಕೊತಾ ಇದ್ದೀನಿ. ಅಂದ್ರೆ ಈ ಕೊಬ್ಬರಿ ತುಂಬಾ ಹೀಟ್ ಆಗುತ್ತೆ ಬಾಡಿಗೆ, ಈ ಏಲಕ್ಕಿ ಸೇರಿಸೋದ್ರಿಂದ ಸ್ವಲ್ಪ ತಂಪಾಗುತ್ತೆ, ಕೋಲ್ಡ್ ಆಗುತ್ತೆ ಬಾಡಿಗೆ. ಅದಕ್ಕೆ ನೋಡಿ, ನಾನು ಆಲ್ರೆಡಿ ಒಣ ಕೊಬ್ಬರಿ ಅದನ್ನ ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೆ, ಮತ್ತೆ ಅದಕ್ಕೆ ಬೆಲ್ಲ ಮಿಕ್ಸ್ ಮಾಡಿದ್ದೀನಿ. ಈಗ ಏಲಕ್ಕಿ ಹಾಕ್ತಾ ಇದ್ದೀನಿ. ಸೊ ಇವಾಗ ನೆಕ್ಸ್ಟ್ ಕಡುಬಕ್ಕೆ ಎಲೆಯನ್ನ ಮಾಡ್ಕೋತೀನಿ. ಮೊದ್ಲು ಹಿಟ್ಟು ನಾದಿಟ್ಟಂತ ಹಿಟ್ಟು, ಇದು ಗೋಧಿ ಹಿಟ್ಟು, ಸ್ವಲ್ಪ ಮೈದಾ ಹಿಟ್ಟು ಮಿಕ್ಸ್ ಮಾಡಿ ನಾದಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಆ, ಸ್ವಲ್ಪ ನೆನಿಬೇಕು. ಇದು ನೆನೆದ್ರೆ ಚೆನ್ನಾಗಿ ಬರುತ್ತೆ. ಇದನ್ನ ಚೆನ್ನಾಗಿ ಹದವಾಗಿ ನಾದ್ಕೊಂಡ್ಬಿಟ್ಟು ಈ ತರ ಚಿಕ್ಕ ಚಿಕ್ಕ ಹುಳ್ಳೆಗಳನ್ನ ಮಾಡ್ಕೋಬೇಕು. ಈ ತರ ಹುಳ್ಳೆ ಮಾಡ್ಕೊಂಡಿದ್ದೀನಿ. ಇವಾಗ ಎಲೆಯನ್ನ ಮಾಡ್ಕೋಬೇಕು ಫಸ್ಟ್. ನೋಡಿ, ಇವಾಗ ಎಲೆ ಎಲ್ಲ ಆಯ್ತು. ನೆಕ್ಸ್ಟ್ ಇದಕ್ಕೆ ಕೊಬ್ಬರಿ ಹಾಕಿ ತುಂಬ್ಕೋತೀನಿ. ಇವಾಗ ಈ ರೀತಿ ನಮಗೆ ಎಷ್ಟು ದೊಡ್ಡ ಸೈಜ್ ಬೇಕೋ ಅಷ್ಟು ದೊಡ್ಡದೇ ಮಾಡ್ಕೋಬಹುದು ನಾವು. ಇದರಿಂದ ತುಂಬಾ ಲಾಭ ಇವೆ ರೀ ಕೊಬ್ಬರಿಯಿಂದ. ನಾನು ಇಲ್ಲಿ ಜಾಸ್ತಿ ಸೌಂಡ್ ಬರುತ್ತೆ, ನಿಮಗೆ ಜಾಸ್ತಿ ಕೇಳಿಸೋ ಕೇಳಿಸ್ಕೊಳ್ಳೋದಕ್ಕೆ ಚೆನ್ನಾಗಿರಲ್ಲ ಅಂತ ಹೇಳಿ ಬೆನಿಫಿಟ್ಸ್ ಅನ್ನ ನಿಮ್ಗೆ ಆಮೇಲೆ ಹೇಳ್ತೀನಿ. ಇದ್ರದ್ದು ಫಸ್ಟ್ ಮಾಡ್ಬಿಟ್ಟು ತೋರಿಸ್ತೀನಿ. ನಾವು ಡೈಲಿ ಯೂಸ್ ಮಾಡ್ತೀವಿ ಗೊತ್ತಾ ಇದು ಕೊಬ್ಬರಿ. ಡೈಲಿ ಅಂದ್ರೆ ಇಲ್ಲಿ ಮಂಗಳೂರು ಮಂಗಳೂರಿಯನ್ಸು ಮತ್ತೆ ಈ ಕಡೆ ಕೇರಳದವರು, ಕೇರಳದಲ್ಲಿ ನಿಮಗ್ ಗೊತ್ತಿರೋ ಹಾಗೆ ಜಾಸ್ತಿ ಕೊಬ್ಬರಿಯನ್ನೇ ಯೂಸ್ ಮಾಡ್ತಾರೆ. ಎಲ್ಲಿ ನೋಡಿದ್ರು ತೆಂಗಿನ ಗಿಡಗಳೇ ಕಾಣಿಸ್ತವೆ ಇಲ್ಲಿ. ನಾನು ಆಕ್ಚುಲಿ ಇದ್ರ ಬಗ್ಗೆ ನೋಡಿದೆ, ಯಾಕೆ ಇವ್ರು ಇಷ್ಟೊಂದು ತೆಂಗಿನ ಗಿಡ ಅಂದ್ರೆ ಇಲ್ಲಿ ಬೇರೆ ಬೆಳೆನೂ ಬೆಳೆ ಬೆಳೆಯಕ್ ಆಗಲ್ಲ ಇಲ್ಲಿ ಜಾಸ್ತಿ, ಅದು ಒಂದು ರೀಸನ್. ಬಟ್ ಇದು ಹೆಲ್ತಿಗೂ ಕೂಡ ತುಂಬಾ ಒಳ್ಳೇದಲ್ವಾ ಕೊಬ್ಬರಿ. ಆ ಕೊಬ್ಬರಿ ಅದು ತೆಂಗಿನ ಗಿಡ ನೋಡಿ ಕಲ್ಪವೃಕ್ಷನೇ ಅಂತ ಹೇಳ್ತೀವಿ ಅದಕ್ಕೆ.
ಅದರಿಂದ ಯಾವ್ದೆಲ್ಲ ಲಾಭಗಳು, ಎಷ್ಟೊಂದು ಲಾಭಗಳಿವೆ, ಅದ್ರದ್ದು ಎಲ್ಲಾನು ಒಂದು ಪಾರ್ಟ್ನು ನಮ್ಗೆ ಇದಾಗಲ್ಲ, ವೇಸ್ಟ್ ಅಂತ ಅನ್ಸಲ್ಲ. ಎಲ್ಲಾನು ಎಳ್ನೀರ ಇದ್ದಾಗ ಯೂಸ್ ಆಗುತ್ತೆ, ಅದು ಎಳಿ ಎಳಿ ಗಂಜಿ ಕೊಬ್ಬರಿ ಇದ್ದಾಗ ಯೂಸ್ ಆಗುತ್ತೆ, ದಪ್ಪ ಆದ್ಮೇಲೂ ಯೂಸ್ ಆಗುತ್ತೆ, ಇವನ್ ಒಣಗಿದ ಮೇಲೂ ಯೂಸ್ ಆಗುತ್ತೆ ಬಾಡಿಗೆ. ನೋಡಿ ಈಗ ಇದು ಒಂದ್ ಐದಾಯ್ತು, ನಾನು ಇಷ್ಟು ಕರೆದ್ ಬಿಡ್ತೇನೆ ಇದನ್ನ, ಈಗ ಫ್ರೈ ಮಾಡ್ತೇನೆ. ನೋಡಿ ಇವಾಗ ಎಣ್ಣೆ ಬಿಸಿ ಇಟ್ಟಿದ್ನಲ್ಲ, ಅದು ಬಿಸಿ ಆಗಿದೆ, ಫ್ರೈ ಮಾಡ್ತಾ ಇದ್ದೀನಿ. ಇದನ್ನ ನಾನು ಲೈವ್ ಅಲ್ಲಿ ನಿನ್ನೆ ಹೇಳಿದ್ದೆ, ಸ್ವಲ್ಪ ಎಲ್ಲರಿಗೂ ಏನ್ ಊಟ ಮಾಡಿದ್ರ ಅಂತ ಕೇಳ್ತಾ ಇದ್ದೆ ಫ್ರೆಂಡ್ಸ್. ಅವಾಗ ಆ ಕೊಬ್ಬರಿ ಕೊಡಿ, ಇದು ಕೊಬ್ಬರಿ ಕಡ್ಬ ಮಾಡಿದ್ದೆ ಅಂತ ಹೇಳ್ತಾ ಇದ್ದೆ. ಸ್ವಲ್ಪ ಅದು ಉಳಿದಿತ್ತು ಕೊಬ್ಬರಿ, ಅದು ಒಂದೇ ಸತಿಗೆ ಮಾಡೋದು ಬೇಡ ಅಂತ ಹೇಳಿ ಅಂದ್ಬಿಟ್ಟು ಇವತ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವತ್ ಮಾಡ್ಕೊತಾ ಇದ್ದೀನಿ ಉಳಿದಿತ್ತು ಕೊಬ್ಬರಿಯನ್ನು. ಮಕ್ಕಳಾಗ್ಲಿ ಯಾರಾಗ್ಲಿ ಹಂಗೆ ಕೊಬ್ಬರಿ ತಿನ್ನೋದಕ್ಕೆ ಕೆಲವರು ಇಷ್ಟಪಡಲ್ಲ, ಅವ್ರಿಗೆ ಈ ಈ ರೀತಿ ಮಾಡ್ಕೊಡ್ಬೋದು, ಚೆನ್ನಾಗಿರುತ್ತೆ ಹೆಲ್ತ್ಗೆ. ನೋಡಿ ಇವಾಗ ನಾಲ್ಕೈದು ಆಯ್ತು, ಈ ತರ ಬರುತ್ತೆ, ಈ ತರ ಬರುತ್ತೆ. ಈಗ ನಾನು ಇದರ ಬೆನಿಫಿಟ್ಸ್ ಹೇಳ್ತೇನೆ ನಿಮ್ಗೆ. ಇದನ್ನ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಆಗ್ತಕ್ಕಂಥ ಲಾಭಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಅದು ಹೇಗೆ ಮಾಡಿದ್ವಿ ಅಂತ ಹೇಳಿ. ಈಗ ಕೊಬ್ಬರಿ ಕಡಬ ಅಂದ್ರೆ ನಾವು ಆ ತರ ಒಣ ಕೊಬ್ಬರಿ ಜಾಸ್ತಿ ಆ, ಸ್ವಲ್ಪ ಪಾಯಸದಲ್ಲಿ ಯೂಸ್ ಮಾಡ್ತೀವಿ. ಮತ್ತೆ ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಹುಗ್ಗಿ ಅಂತ ಮಾಡ್ತೀವಿ, ಹುಗ್ಗಿನಲ್ಲಿ ಹಾಕ್ತಿವಿ. ಹೀಗೆ ಅಂದ್ರೆ ಅದನ್ನ ಸುಮಾರು ರೂಪದಲ್ಲಿ ತಿಂತಾ ಇರ್ತೀವಿ. ಬಟ್ ಅದರದ್ದು ಪ್ರಾಫಿಟ್, ನಮ್ಗೆ ದೇಹಕ್ಕೆ ಆಗ್ತಕ್ಕಂಥ ಲಾಭಗಳ ಬಗ್ಗೆ ನಮ್ಗೆ ಅರಿವೇ ಇರೋದಿಲ್ಲ. ಸೊ ಅದನ್ನ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದನ್ನ ತಿನ್ನೋದ್ರಿಂದ ನೋಡಿ, ವಾತ ಪಿತ್ತ ಕಫ ಅಂತ ಹೇಳ್ತೀವಲ್ಲ, ಈ ಮೂರನ್ನು ಬ್ಯಾಲೆನ್ಸ್ಡ್ ಅಲ್ಲಿ ಇಡೋದಕ್ಕೆ ಇದು ಸಹಾಯ ಮಾಡ್ತೈತಿ. ಮತ್ತೆ ಇದ್ರೊಳಗೆ ಜಾಸ್ತಿ ನಾರಿನಾಂಶ ಇರ್ತೈತಿ. ನಾರಿನಾಂಶ ಇರೋದ್ರಿಂದ ನಮ್ಮ ಮಲಬದ್ಧತೆ ಸಮಸ್ಯೆಯನ್ನ ಇದು ಹೋಗ್ಲಾಡಿಸ್ತದ. ಮತ್ತು ಇದ್ರಲ್ಲಿ ಜಾಸ್ತಿ ಫೈಬರ್ ಇರೋದ್ರಿಂದ ಅಂದ್ರೆ ಡೈಜೆಷನ್ ಬೇಗ ಆಗುತ್ತೆ, ಡೈಜೆಷನ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಈಗ ನೋಡಿ, ಮಂಗಳೂರಿಯನ್ಸ್ ಅದು ಇಲ್ಲದೆ ಅಡಿಗೆ ಊಟನೇ ಮಾಡೋದಿಲ್ಲ ಅವರು. ದಿನಾ ಕೊಬ್ಬರಿ ಬೇಕು ಅವ್ರಿಗೆ, ದಿನಾ ಕೊಬ್ಬರಿ ಇಲ್ಲದೆ ಅವ್ರು ಊಟನೇ ಮಾಡೋದಿಲ್ಲ. ಹಸಿ ಕೊಬ್ಬರಿ ತಿಂತಾರೆ, ಒಣ ಕೊಬ್ಬರಿ ತಿಂತಾರೆ ನೋಡಿ. ಮತ್ತೆ ಸ್ಕಿನ್ಗೂ ಕೂಡ ತುಂಬಾ ಒಳ್ಳೇದು. ಈಗ ಮಂಗಳೂರಿಯನ್ಸ್ ಸ್ಕಿನ್ ನೋಡಿದಿರ ನೀವು, ಪ್ರತಿಯೊಬ್ಬರು ಎಷ್ಟು ಗ್ಲೋ ಇರುತ್ತೆ ಅವ್ರದ್ದು ಸ್ಕಿನ್ ಗೊತ್ತಲ್ಲ ನಿಮ್ಗೆ. ಅವ್ರು ಎಷ್ಟು ಹ್ಯಾಂಡ್ಸಮ್ ಇರ್ತಾರೆ ಬಾಯ್ಸ್, ಮತ್ತೆ ಗರ್ಲ್ಸ್ನು ಕೂಡ ಎಷ್ಟು ಫೇರ್ ಆಗಿರ್ತಾರೆ ನೋಡಿದಿರ ಮಂಗಳೂರಿಯನ್ಸು. ಸೊ ಪ್ರತಿದಿನ ಅವ್ರು ಕೊಬ್ಬರಿ ಯೂಸ್ ಮಾಡ್ತಾರೆ. ಇಲ್ಲಿ ಕೇರಳದಲ್ಲಿ ಕೂಡ ಅಷ್ಟೇ, ಇಲ್ಲಿ ತೆಂಗಿನ ಗಿಡಗಳು ಬಿಟ್ಟರೆ ಬೇರೆ ಏನು ಕಾಣಿಸ ಕಾಣಿಸೋದೇ ಇಲ್ಲ ಜಾಸ್ತಿ.
ತೆಂಗಿನ ಗಿಡ ಇರೋದಿಲ್ಲಿ. ಸೊ ಈ ಕೊಬ್ಬರಿಯನ್ನು ತಿನ್ನೋದ್ರಿಂದ ಎಷ್ಟು ಹೆಲ್ದಿ ಇದೆ ನೋಡ್ ನೋಡಿ ನಿಮ್ಗೇನೆ ಹೇಳ್ಬೋದು. ಮತ್ತೆ ನಾವು ತಲೆಗೆ ಹಾಕ್ತಕ್ಕಂಥ ಆಯಿಲ್ ಇರ್ಬೋದು ಕೊಬ್ಬರಿದು, ಕೊಬ್ಬರಿನ ಅದಕ್ಕೆ ಕಲ್ಪವೃಕ್ಷ ಅಂತ ಕರಿತೀವಿ. ಅದರಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂದ್ರೆ ವಾತ ಪಿತ್ತ ಕಫ ಬ್ಯಾಲೆನ್ಸ್ ಅಲ್ಲಿ ಇರುತ್ತೆ. ಮತ್ತೆ ಸಂಧಿವಾತ ಯಾರಿಗಿರುತ್ತಲ್ಲ ಅವರಿಗೆ ಇದು ಸಂಧಿವಾತನ ಪ್ರಿಕಾಷನ್ ಮಾಡುತ್ತೆ, ಅಂದ್ರೆ ಮುಂದೆ ಬರೋದನ್ನ ತಡೆಗಟ್ಟುತ್ತೆ. ಅದನ್ನ ತಿನ್ನೋದ್ರಿಂದ ಸಂಧಿವಾತದ ಪ್ರಾಬ್ಲಮ್ಸ್ಗಳು ಸಾಲ್ವ್ ಆಗ್ತವೆ. ಮತ್ತೆ ನಮ್ಮ ಬೋನ್ಸ್ಗಳು ಗಟ್ಟಿ ಆಗ್ತಾ ಹೋಗ್ತವೆ. ಇದನ್ನ ನಮ್ಮ ಊಟದಲ್ಲಿ ಅಥವಾ ಅಂದ್ರೆ ಬಳಸೋದ್ರಿಂದ, ಜಾಸ್ತಿ ಬಳಸೋದ್ರಿಂದ ನೋಡಿ ಎಷ್ಟೊಂದು ಬೆನಿಫಿಟ್ಸ್ ಇದೆ. ಇದೆಲ್ಲ ನಮಗೆ ಗೊತ್ತೇ ಇರೋದಿಲ್ಲ. ಅದರಲ್ಲಿ ಕಬ್ಬಿನ ಅಂಶ ಇರುತ್ತೆ. ಕಬ್ಬಿನ ಅಂಶ ಅದು ನಮ್ಮ ರಕ್ತದ ರಕ್ತದ ಅಂದ್ರೆ ರಕ್ತದಲ್ಲಿರ್ತಕ್ಕಂಥ ಅದನ್ನ ಹೆಚ್ಚು ಮಾಡುತ್ತೆ, ಅಂದ್ರೆ ರಕ್ತವನ್ನ ಇನ್ನೂ ಜಾಸ್ತಿ ಮಾಡುತ್ತೆ ಇದನ್ನ ತಿನ್ನೋದ್ರಿಂದ. ಬೆಲ್ಲದ ಜೊತೆ ತಿನ್ಬೋದು, ಮತ್ತೆ ಇದನ್ನ ತುಪ್ಪದ ಜೊತೆ ತಿಂತಾರೆ ಕೆಲವೊಬ್ರು. ಹೀಗೆ ಅಂದ್ರೆ ವಾತ ಪಿತ್ತ ಕಫ ಇರೋರೆಲ್ಲ ಇದನ್ನ ಬಳಸ್ಬೇಕು ಡೈಲಿ. ಮತ್ತೆ ಸಂಧಿವಾತ ಪ್ರಾಬ್ಲಮ್ಸ್ ಇರೋರು ಬಳಸ್ಬೇಕು ಇದನ್ನ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೊಂದು ಬೆನಿಫಿಟ್ಸ್ ಇದೆ ಇದರಿಂದ. ಅಂದ್ರೆ ಅದರಲ್ಲಿ ಮ್ಯಾಗ್ನೀಷಿಯಂ ಇರ್ಬೋದು, ಕ್ಯಾಲ್ಸಿಯಂ ಇರ್ಬೋದು, ಮತ್ತೆ ಕಬ್ಬಿಣದ ಅಂಶ ಇರ್ಬೋದು. ನಮ್ಮ ರಕ್ತದ ಮಟ್ಟವನ್ನು ಹೆಚ್ಚು ಮಾಡೋದಕ್ಕೆ ಇದು ಕೊಬ್ಬರಿ ಸಹಾಯ ಮಾಡ್ತೈತಿ, ಒಣ ಕೊಬ್ಬರಿ. ನೋಡಿ, ಇದೇ ಇದೇ ಬೆನಿಫಿಟ್ಸ್ ನಮಗೆ ಗೊತ್ತಿರಲ್ಲ, ಬಳಸ್ತಾ ಇರ್ತೀವಿ, ಬಟ್ ಅದ್ರ ಬೆನಿಫಿಟ್ಸ್ ಏನಂತ ನಮಗೆ ಅರಿವೇ ಇರೋದಿಲ್ಲ. ಅದಕ್ಕೆ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಇದನ್ನ ಬಗ್ಗೆ ಹೇಳಬೇಕು ಅನಿಸ್ತು. ನೋಡ್ ಅಂದ್ರೆ ಇನ್ನೂ ಹೇಳ್ತಾ ಹೋದ್ರೆ ಇದು ಮತ್ತೆ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಆಗಿ ಬಾಯ್ಸ್ ಅಲ್ಲಿ ಯಾರಲ್ಲಿ ಅಂದ್ರೆ ಬಂಜೆತನ ಸಮಸ್ಯೆ ಇರುತ್ತಲ್ವಾ, ಅಂದ್ರೆ ಇನ್ಫರ್ಟಿಲಿಟಿ, ಆ ಸಮಸ್ಯೆ ಕೂಡ ದೂರ ಆಗುತ್ತೆ ಬಾಯ್ಸ್ಗಳಲ್ಲಿ ಇದನ್ನ ತಿನ್ನೋದ್ರಿಂದ. ಮೇನ್ ನೋಡಿ, ಮೇನ್ ಮೇನ್ ಡಿಸೀಸಸ್ ಇದು ದೂರ ಮಾಡುತ್ತೆ ಒಣ ಕೊಬ್ಬರಿ ತಿನ್ನೋದ್ರಿಂದ. ಹಾಗೆ ನಿಮ್ಮ ನಿಮ್ಮ ದಿನನಿತ್ಯ ಜೀವನದಲ್ಲಿ ಕೊಬ್ಬರಿ ತಿನ್ನೋದನ್ನ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನ ಮುಗಿಸ್ತಾ ಇದ್ದೀನಿ. Thank you for watching. ಯಾರಿಗೆಲ್ಲ ಇಷ್ಟ ಆಯ್ತು ಲೈಕ್ ಮಾಡಿ, ಮತ್ತು ಯಾರೆಲ್ಲ ಒಣ ಕೊಬ್ಬರಿನ ತಿಂತಾ ಇದ್ದೀರಾ ಕಮೆಂಟ್ ಮಾಡಿ. ಹಾಗೆ ತಿನ್ನೋದನ್ನ ಮುಂದುವರಿಸಿ, ಬಿಡಬೇಡಿ. ಬೆಲ್ಲದ ಜೊತೆ ತಿಂದ್ರೆ ತುಂಬಾ ಇಷ್ಟ. ಸಕ್ಕರೆ ಫುಡ್ಡನ್ನ ಅವಾಯ್ಡ್ ಮಾಡಿ ಆದಷ್ಟು. ಒಣ ಕೊಬ್ಬರಿ ಜೊತೆ ಬೆಲ್ಲನೇ ಅಳವಡಿಸಿ, ಇದು ನನ್ನ ಸಜೆಷನ್ನು. ಓಕೆ, ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ vlog. Thank you for watching. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಸಿಗ್ತೀನಿ.